ಹಲೋ ಅಣ್ಣ, ಬಿಸಿ ಇದ್ರಾ?
ಹಲೋ ಹಾ ಹೇಳಪ್ಪ.
ಏ ಮಾಡಿದೆ, ಒಂದು ವಾಟ್ಸಪ್ಪಲ್ಲಿ ಆಯ್ ಅಂತ ಬಂದಿತ್ತಲ್ಲ ಇನ್ನೊಂದ್ರಲ್ಲಿ.
ಹಾ ಹಾ
ಅದು ಮಾಡಿದೆ ಮೊನ್ನೆ ಕೇಳಿದೆ ನಾನು, ಯಾರ ಹತ್ರ ನಾನು ನಂಬರ್ ಕೇಳಿದೆ ನಿಮ್ಮದು.
ಹಾ
ಮತ್ತೆ ಅದ್ಯಾರೋ ಇಲ್ಲ ಇನ್ನೊಂದ್ರಲ್ಲಿ ಐತೆ ವಾಟ್ಸಪ್ ಅಂತ ಕೊಡ್ತೀನಿ ಅಂದ್ರು. ರಮೇಶ್ ಅಣ್ಣವ್ರ ಹತ್ರ ಹೋಗಿದ್ದೆ, ತೋರಿಸ್ದೆ ಎಲ್ಲ ಹೇಳಿದೆ.
ಹಾ
ನಾನು ಮೀಟ್ ಮಾಡೋಣ ಅನ್ಕೊಂಡೆ ನಿಮ್ಮನ್ನ, ಅಷ್ಟೊತ್ತಿಗೆ ಮತ್ತೆ ಯಾಕಡೆ ಇದ್ರಣ್ಣ?
ಹ್ಮ್ ಇಲ್ಲ ಇಲ್ಲ ಯಾವ್ದೊಂದು ಫಂಕ್ಷನ್ ಬಂದಿದೆ.
ಸಂಜೆ
ಹೇಳಪ್ಪ ಮಡೆನೂರು ಮೊನ್ನೆ ಮಾತಾಡ್ದ ಶಿವಣ್ಣ ಹತ್ರ ಮೀಟ್ ಆದ್ರ?
ಹಾಂ ಇಲ್ಲ ನಾ ಹೋಗಿದ್ದು, ಅವ್ರೇನೋ ಅಣ್ಣ ಬಿಸಿ ಇದ್ದಾರೆ ಅಂತ ಅಂದರು.
ಹಾ
ಆಮೇಲೆ ಕೆಲವೆಲ್ಲ ಪರ್ಸನಲ್ ತಿಳಿಸಿದ್ದೀನಿ ಎಲ್ಲ ರಮೇಶ್ ಅಣ್ಣವ್ರಿಗೆ, ಏನೇನಾಗಿತ್ತು ಅದು, ಯಾವತ್ತರ ಹತ್ರ ಏನಾಯ್ತು, ಏನು ಕತೆ ಎಲ್ಲ ತೋರಿಸಿದ್ದೀನಿ.
ಹಾ
ಸರಿ ಆಯ್ತು, ಇನ್ಮೇಲೆ ಹುಷಾರಾಗಿರು ಅಂತ.
ಅಲ್ವಾ, ಏನೇ ಆದ್ರೂನು ಮಾತಾಡ್ಬಾರ್ದಪ್ಪ, ಯಾರೇ ಮಾಡಿಸ್ಲಿ ಏನೇ ಮಾಡ್ಲಿ ಅಲ್ವಾ?
ಇಲ್ಲ ಅಣ್ಣ, ಅದೇನಾಯ್ತು ಗೊತ್ತಾ, ವಾಸ್ತವ ಹೇಳ.
ಹಾ
ಈಗ ನಾನು ಊರಿಂದ ಬಂದಿರೋದೆ, ನಾನು ರೈತರ ಕುಟುಂಬದಿಂದಲೇ ಬಂದಿದ್ದು.
ಹಾ
ನಾನು ಯಾವ ಬ್ಯಾಕ್ ಗ್ರೌಂಡ್ ಇಲ್ಲ, ದುಡ್ಡು ಇಲ್ಲ, ಏನಿಲ್ಲ. ನಾನು ಇವ್ರ ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕು ಅಂತಾನೆ ಬಂದಿದ್ದು. ನಮ್ಮ ಸಿನಿಮಾ ಟೈಟ್ಲು ಸಿಕ್ಕಿದ್ದು ಕೂಡ ಅಣ್ಣವ್ರ ಆಶೀರ್ವಾದನೆ, ಕುಲದಲ್ಲಿ ಕೀಳ್ಯಾವುದೋ.
ಹಾ ಹಾ
ಇವರು ಈಗ ಇಂಟೆನ್ಷನ್ ರೆಕಾರ್ಡ್ ಮಾಡ್ತಾರೆ ಅಂದ್ರೆ ನನಗೆ ಗೊತ್ತಿಲ್ಲ, ಏನ್ ನನ್ ನನಗೆ ನೆನಪು ಇಲ್ಲ, ನನಗೇನು ಇಲ್ಲ.
ಹಾ
ಇವ್ರು ಸಿನಿಮಾ ಎರಡು ತಿಂಗಳು ಮುಂಚೆ ರಿಲೀಸ್ ಡೇಟ್ ಅನೌನ್ಸ್ ಆಯ್ತಲ್ಲ, ಅಲ್ಲಿಂದ ನನ್ನ ಸ್ವಲ್ಪ ಟಾರ್ಗೆಟ್ ಇಟ್ಟಿದ್ರು.
ಹ್ಮ್
ಈಗ ಜನಕ್ಕೆ ಕಣ್ಣಿಗೆ ಕಾಣಿಸೋದೇನು ಮನು ತಪ್ಪು ಮಾಡ್ಯಾನೆ ಅಂತ.
ಹ್ಮ್
ಈಗ ನನ್ನ ಜಾಗದಲ್ಲಿ ಏನಾರ ನಾನು ಏನಾರ ದೊಡ್ಡದಾಗಿ ಏನಾರ ಹೆಸರು ಮಾಡಿ ಸ್ಟಾರ್ ಆಗಿದ್ರೆ ಏನಾಗೋದು, ಹ್ಮ್ ಕುಡ್ದಾಗ ಯಾಕೆ ಮಾಡ್ಸಿದ್ರು, ಅವ್ರು ರೆಕಾರ್ಡ್ ಯಾಕೆ ಮಾಡ್ಬೇಕಿತ್ತು, ಯಾಕೆ ಇವಾಗ ಬಿಡ್ಬೇಕಾಗಿತ್ತು, ಅವತ್ ಬಿಡ್ದಲೆ ಅನ್ನೋ ಕ್ವಶನ್ ಸುಮಾರು ಬರ್ತಾವಣ್ಣ.
ಹ್ಮ್ ಹ್ಮ್ ಹ್ಮ್
ಈಗ ಅವ್ರ ವಾಯ್ಸ್ನೆಲ್ಲ ಮ್ಯೂಟ್ ಮಾಡ್ಕೊಂಡು ನನ್ನ ರಿಪ್ ಮಡೆನೂರು ಮನು ಅಂತ ಫೋಟೋ ಎಲ್ಲ ಹಾಕ್ಬಿಟ್ಟು ಅದೆಲ್ಲ ಯಾಕೆ ಬಿಡ್ಬೇಕು ಅವರು?
ಹ್ಮ್
ಅವ್ರು ಏನಂದ್ರೆ ಕೆ ಈಗೇನು ಅವ್ರಿಗೆ ಬೆಂಬಲ ಬೇಕು ಅಂದ್ರೆ ಮೂರ್ ಜನ ಫ್ಯಾನ್ಸ್ ಬೆಂಬಲ ತ- ಅದಕ್ಕೆಲ್ಲ ಪಕ್ಕಾ ಪ್ಲಾನ್ ಮಾಡಿದ್ದಾರೆ. ನಾವು ಸತ್ಯವಾಗ್ಲೂ ಹೇಳ್ತೀನಿ, ನಾನು ನೂರಕ್ಕೆ ಇನ್ನೂರು ಪರ್ಸೆಂಟ್ ನಾವು ಓದಿಲ್ಲ ಕಣ.
ಹ್ಮ್
ಯಾರು ಕರೀತಾರೆ ಅಲ್ಲಿ ಹೋಯ್ತೀವಿ, ಹಿಂಗೆ ಹಳ್ಳಕ್ ಬಿದ್ದು ಬರ್ತೀವಿ.
ಹ್ಮ್
ನಾವು ಊರಲ್ಲಿ ವ್ಯವಸಾಯ ಮಾಡ್ಕೊಂಡು ಹಸುಗಳ ವ್ಯಾಪಾರ ಮಾಡ್ಕೊಂಡು ಇದ್ದವರು.
ಹ್ಮ್
ಇವತ್ತು ಬಂದು ಏನೋ ಒಂದು ಅವ್ರ ಆಶೀರ್ವಾದ ತಗೊಂಡು ಬೆಳೆಯೋಣ ಅಂತ ಅವ್ರ ಹತ್ರ ಹೇಳಿದೆ ಎಲ್ಲಾನು.
ಹ್ಮ್
ಶಿವಣ್ಣ ಅವ್ರ ಹತ್ರ ಎರಡನೇ ಸಿನಿಮಾಕ್ಕೆ ಎರಡನೇ ವಾರಕ್ಕೆ ಸಿನಿಮಾ ತೋರಿಸ್ತೀನಿ, ಧ್ರುವ ಸರ್ ಹತ್ರ ಪೋಸ್ಟರ್ ಲಾಂಚ್ ಮಾಡಿಸಿದ್ದೀನಿ, ದರ್ಶನ್ ಪುಟ್ಟಣ್ಣ ಸರ್ ಹತ್ರ ನಾನು ಅವತ್ತಿನ ಮಾತಾಡ್ಕೊ ಬಂದಿದ್ದೆ, ಸರ್ ಡಿ ಬಾಸ್ ಸರ್ ಹತ್ರ ಒಂದು ಬೈಟ್ಸ್ ಬೇಕು ಅಂತ.
ಹ್ಮ್
ಇವೆಲ್ಲ ಅವ್ರ ಹತ್ರ ಹೇಳ್ಕೊಂಡಿದ್ದೆ. ಇವ್ರು ಏನ್ ಮಾಡಿದಾರೆ, ತಗೊಂಡಾದ್ಮೇಲೆ ಮಧ್ಯರಾತ್ರಿ ಎಲ್ಲ ಟ್ರಿಗರ್ ಮಾಡಿವ್ರೆ. ನನ್ ನನಗೆ ನೂರಕ್ಕೆ ಇನ್ನೂರು ಪರ್ಸೆಂಟ್ ನನ್ನ ತಾಯಿನೇ ಮಾತಾಡೋದು ಗೊತ್ತಿಲ್ಲ.
ಹ್ಮ್
ಕೂಡ್ಸಿದ್ರೋ ಕೂಡ್ಸೊಳಿಕೆ ಏನ್ ಮಾಡಿದ್ರೋ ಇಲ್ಲ ನಿನ್ ತಾಕತ್ತಿದ್ರೆ ಹೇಳು ನೋಡೋಣ ಹಿಂಗ್ ಹೇಳು ಅಂತ ಏನೋ ಹೇಳ್ಸಿದ್ರೋ ಗೊತ್ತಿಲ್ಲ.
ಹ್ಮ್
ಅವ್ರ ವಾಯ್ಸ್ ಎಲ್ಲ ಮ್ಯೂಟ್ ಮಾಡಿ ಅಂತ ಯಾಕೆ ಮೆಸೇಜ್ ಮಾಡ್ಬೇಕು?
ಹ್ಮ್ ಇವಾಗ ನನ್ನ ಹತ್ರ ಬರೀ ಈಗ ಬರೀ ಅದೊಂದು ಇದ್ರದಲ್ಲ, ಆ ಅದೇ ಆ ಮಿಂಚುನ ನನ್ನ ಹತ್ರ ಟಚ್ ಇದೆ ಆ ಹುಡುಗಿ.
ಹಾ.
ಒಂದು ಅದೇ ತರ ಒಂದ್ ನಿಮಿಷದ ಏನೋ ಆಡಿಯೋನ ಕಳ್ಸಿದೆ, ಇನ್ನು ಬೇರೆ ಎಲ್ಲ ಇದೆ ಅಣ್ಣ, ನೀವು ಬೇಕಾದ್ರೆ ಬನ್ನಿ ಮೀಟ್ ಮಾಡಿ ಅಂತ ಹೇಳಿದ್ರು. ನಾನು ಶಿವಣ್ಣ ಇರ್ಲಿಲ್ವಲ್ಲ, ಏನಕ್ಕೆ ಅಂದ್ರೆ ನಾವು ದೊ- ಶಿವಣ್ಣ ಮ- ಕೇಳಿದ್ರೆ ನಾವೇನು ಮಾಡಕ್ಕಾಗಲ್ಲ.
ಏ ನಿಮ್ದೆಲ್ಲ ನೋಡಿದೀನಿ ಅಣ್ಣ, ಎಲ್ಲ ಹೋರಾಟ ಹೋರಾಟ ಎಲ್ಲ ನೋಡಿದೀನಿ.
ನಾನ್ ಫಸ್ಟ್ ಇದೆಲ್ಲ ಯಾರು ಎಲ್ಲಾರು ಎನ್ ಆರ್ ಎಂ ಎಸ್ ಅವರೆಲ್ಲ ಕಂಪ್ಲೇಂಟ್ ಕೊಡಕ್ ಮುಂಚೆನೆ ನಾನು ಆ ಹುಡುಗಿ ಜೊತೆ ಎಲ್ಲ ಆಡಿಯೋ ತಗೊಂಡು ಆ ಹುಡುಗಿ ಹೇಳಿರೋದಕ್ಕೆಲ್ಲ ಕರ್ಕೊಂಡು ನಾನು ಬರ್ತೀನಿ ಅಣ್ಣ, ನಿಮ್ಗೆ ಏನ್ ಬೇಕು ನಾನು ಸಹ ಇದ್ ಮಾಡ್ತೀನಿ ಅಂತ ಕಂಪ್ಲೇಂಟ್ ಮಾಡೋಣ ಅಂತಿದ್ದೆ. ಮಾರನೇ ದಿನ ಬೆಳಗ್ಗೆ ಹೋಗೋಣ ಅನ್ನೋಷ್ಟೊತ್ತಿಗೆ ಎನ್ ಆರ್ ಎಂ ಎಸ್ ಅವ್ರದ್ದು ಬಂತು, ಎಲ್ಲ ನಾವು ಮಾಡ್ತಾ ಇದೀವಿ ಅಂದ್ಮೇಲೆ ದೊಡ್ಡವರು ಇವಾಗ ಎನ್ ಆರ್ ಎಂ ಎಸ್ ಅವ್ರು ಮಾಡ್ಬೇಕಾದ್ರೆ ನಾವು ಸಿಂಗಲ್ ಆಗಿ ಮಾಡೋದು ತಪ್ಪಾಗುತ್ತೆ ಅಂತ ಹೇಳ್ಬಿಟ್ಟು ಸರಿ ಅವ್ರ ಜೊತೆ ಸರಿ ಮಾಡೋಣ ಅಂತ ಹೇಳ್ಬಿಟ್ಟು ಇದ್ ಮಾಡಿದ್ದು. ಇದು ಏನ್ ಗೊತ್ತಾ ಮಡೆನವರು, ಇವಾಗ ಏನ್ ಹೇಳ್ತೇನೆ ಕೇಳಿ, ಸಿನಿಮಾ ಚಿತ್ರರಂಗದಲ್ಲಿ ಇವಾಗ ಬೇಕು ಅಂತ ಹೇಳಿದ್ರು, ಬೇಕಾ ಅಂತ ಬೇಡ ಅಂತ ಹೇಳಿದ್ರು, ಅದೆಲ್ಲ ಸೆಕೆಂಡ್ರಿ.
ಹಾಂ
ಇದು ಏನು ಅಂತಂದ್ರೆ ನಮ್ಗೆ ಈಗೂನು ಹೇಳ್ತಾ ಹೆಂಗ್ ಕೇಳಿ, ಇವಾಗ ಏನೋ ತಪ್ಪಾಯ್ತು ಅದೇನೋ ಆಗ್ಬಿಟ್ಟಿದೆ ಅಂತ ಹೇಳ್ತಾ ಇರೋದಕ್ಕೆ ಶಿವಣ್ಣ ಇವಾಗ ನಮ್ಗೆ ರಿಯಾಕ್ಟ್ ಮಾಡಿಲ್ಲ. ಏನು ನ- ನಮ್ ಶಿವಣ್ಣನ ದೊಡ್ಡ ಗುಣ ಏನು ಅಂತಂದ್ರೆ ಒಂದ್ ಅರ್ಥ ಮಾಡ್ಕೊಳ್ಳಿ, ಬೇರೆ ಇನ್ನೊಬ್ರು ಇನ್ನೊಬ್ರು ಆಗಿದ ಅಂದ್ರೆ ಆ ಬೇರೆ ತರನೇ ಇದ್ ಮಾಡೋರು ಅವ್ರು.
ಹೌದು ಹೌದು
ನಮ್ ಶಿವಣ್ಣಂದು ಇದೆ ಅಂತಲ್ಲ, ಸುಮಾರು ಇದಕ್ಕೆಲ್ಲ ನಾನು ಹೇಳ್ತಾ ಇಲ್ಲ ಅಂತ ಕುಮಾರ್ ಬಂಗಾರಪ್ಪ ಅವ್ರನ್ನ ಬಿಟ್ಟಿರ್ಲಿಲ್ಲ ನಾನು.
ಹೌದು ಹೌದು ಸರಿ ಅಣ್ಣ, ಈಗ ಅದೇ ಅಣ್ಣವರು ಅದ ಹಂಗ್ ಅಂದ್ರಂತೆ, ಆ, ಮಗು ಇದೆ ತಾಯಿ ಇದೆ ಬೆಳೆ ಪಾಪ ಅವ್ನು ಏನೋ ಅಂದವನು ಬಿಟ್ಬಿಡಿ ಅಂತ ಅಂದ್ರಂತೆ.
ಆ ಇವ್ರ ಇದಕ್ಕೇನೆ. ಹಾ. ಹ್ಮ್
ಈಗ ನಾನು ಕೇಳ್ಕೊಳ್ಳೋದು ನಿಮ್ಮ ಹತ್ರ ಒಂದೇ, ಎಲ್ಲ ಅಭಿಮಾನಿಗಳ ಕ್ಷಮಿಸಿ, ಮುಂದಿನ ದಿನಗಳಲ್ಲಿ ಈ ಥರ ತಪ್ಪಾಗಲ್ಲ.
ಹ್ಮ್ ಹ್ಮ್
ಆಮೇಲೆ ಇವತ್ತು ಕೂಡ ನಮ್ಮ ಮನೆಗೆ ಯಾವಾಗಲೂ ಎನಿ ಟೈಮ್ ಬನ್ನಿ, ನಮ್ಮಲ್ಲಿ ಇವತ್ತು ಅಪ್ಪು ಸರ್ದು ಶಿವಣ್ಣವ್ರದ್ದೇ ಫೋಟೋ ಇರೋದು. ನಾನು ಇವಾಗ ಇಟ್ಟಿರೋದಲ್ಲ, ಅವಾಗಿಂದನೂ ಐತಿ.
ಹ್ಮ್ ಹ್ಮ್
ನಾವು ಆ ಥರ ಮಾತಾಡೋರಲ್ಲ. ಬಟ್ ಅದೇನೋ ಈಗ ಅವರು ಕೇಸ್ ಕೊಟ್ಟಿರೋದು ಬೇರೆ, ಇದ್ರ ಬಗ್ಗೆ ಯಾಕೆ ಫೋರ್ಸ್ ಮಾಡಿ ಹೇಳ್ತಾರೆ ಅಂದ್ರೆ ಅದು ಉದ್ದೇಶಪೂರ್ವಕ, ಬೇರೆ ಏನು ಇರಲ್ಲ.
ಹ್ಮ್
ಇದು ಮನುಂದಯ ಬಿಡಬೇಡಿ ಬಿಡಬೇಡಿ ಅಂದ್ರೆ ಅರ್ಥ ಏನು?
ಹ್ಮ್
ಈಗ ಅದ್ರ ಬದಲು ಆಯ್ತು ಬಾರಪ್ಪ, ನಾವು ಆಡಿಯೋ ವಿಡಿಯೋ ಕಂಪ್ನಿ ಯಾವುದು ಮಾಡಿಲ್ಲ ಕಾರಣ, ನನ್ನ ಬದುಕು ಕಲೆಯಲ್ಲಿ ನಂಬಿಕೆ ಬಂದಿದ್ದೀನಿ.
ಹ್ಮ್ ಹ್ಮ್ ಅದೇ ಅದ್ರಲ್ಲಿ ಬದುಕ್ಬೇಕಪ್ಪ.
ಈಗ ಇವರು
ನಮ್ಗೂ ಹೇಳ್ತಾ ಇಲ್ವಾ ಈಗ ಇರೋ ಸಿಚುವೇಶನ್ಗೆ.
ಅದರಲ್ಲೇ ಬದುಕಬೇಕು. ನನಗೇನಿಲ್ಲ, ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು ಒಂದೇ ಅಣ್ಣ, ತಪ್ಪು.
ಹಾ
ನಾನು ಅಪ್ಪಾಟ ಕನ್ನಡಿಗ, ಅಪ್ಪಾಟ ರೈತ. ನಾನು ಎಲ್ಲರಂಗೆ ನೇಗ್ಲ ಮೇಲೆ ಇಟ್ಕೊಂಡು ಫೋಟೋ ತೆಗೆದು ಹಾಕನಲ್ಲ. ಇವತ್ತು ಬೆಳಗ್ಗೆ ಆರು ಗಂಟೆಗೆ ಎತ್ತು ಕಟ್ಕೊಂಡು ಕಟ್ಟಿದ್ರೆ ಈ ಒಂಬತ್ತು ಗಂಟೆಗೆ ಒಂದು ಎಕರೆ ಹೊಲ ಉಳೋದು ನಾನು.
ಹ್ಮ್
ನನಗೆ ಒಂದು ನಿಮ್ಮ ಆಶೀರ್ವಾದ ಬೇಕಾಗಿರೋದು, ಒಂದು ಎರಡು ಮೂರು ತಿಂಗಳು ಬಿಟ್ಟು ನೀವೆಲ್ಲ ಅಪ್ಪಣೆ ಕೊಟ್ಟರೆ ಸಿನಿಮಾನ ರೀ ರಿಲೀಸ್ ಮಾಡ್ತೀನಿ, ಎಲ್ಲರದ್ದು ಆಶೀರ್ವಾದ ತಗೊಂಡು ಒಂದು ಕನ್ನಡ ಸಿನಿಮಾ ದಯಮಾಡಿ ಎಲ್ಲ ಸಪೋರ್ಟ್ ಮಾಡ್ಬೇಕು.
ಹ್ಮ್ ಅಭಿಮಾನಿಗಳು ನಮ್ಗೇನಿಲ್ಲಪ್ಪ, ನಮ್ಗೆ ನಮ್ಗೆ ದೊಡ್ಡ ಮನೆ ದೊಡ್ಡ ಮನೆ ನಮ್ ಶಿವಣ್ಣ ಏನ್ ಹೇಳ್ತಾರೆ, ಆ ಶಿವಣ್ಣನ ಆಶೀರ್ವಾದ ಸಿಕ್ಬಿಟ್ರೆ ನಿಮ್ಗೆಲ್ಲ ಅಭಿಮಾನಿಗಳ ಆಶೀರ್ವಾದ ಸಿಕ್ತು.
ಹ್ಞೂ ಅದೇ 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 ಸಲ್ಲ ಅಣ್ಣ, ಅದೇ ಕೇಳ್ಕತೀನಿ, ಅವ್ರು ಕೇಳ್ಕತೀನಿ, ಅವ್ರು ಕೇಳ್ಕೊಂಡೆ ಮಾಡ್ತೀನಿ.
ನಮ್ದೆಲ್ಲ ಏನು ಲೆಕ್ಕಕ್ಕೆ ತಗೊಂಬೇಡಿ ನೀವು. ಅಭಿಮಾನಿಗಳು ನಾವು ಮೈನು ನಮ್ಗೆ ಶಿವಣ್ಣ ಹೇಳ್ತಾ ಇಲ್ವಾ? ಹಾ.
ಬಟ್ ಆಮೇಲೆ ನನಗೊಂದು ಸಿನಿಮಾ ಏನು ಗೊತ್ತಾ, ಕನ್ನಡ ಸಿನಿಮಾನ ನಾವು ಯಾವ್ಯಾವ ಭಾಷೆನೂ ನಾವು ಇದು ಮಾಡ್ತೀವಿ, ನಮ್ಗೊಂದು ಕನ್ನಡ ಸಿನಿಮಾ ಒಂದು ಇದು ಮಾಡ್ಬಿಡೋಣ ಕಣ.
ಹ್ಮ್
ಯಾಕೆಂದ್ರೆ ಸಿನಿಮಾ ಟಾರ್ಗೆಟ್ ಇತ್ತೆ ಹಂಗಾಯ್ತು. ಸಿನಿಮಾ ಇಲ್ಲ ಅಂತಂದ್ರೆ ಈ ಟೈಮಲ್ಲಿ ಬಿಟ್ಟಿದ್ರು ನಾನು ಬುಡಪ್ಪ ಹೋಗಿ ಏನೋ ಒಂದು ಮಾಡಿದ್ದಾರೆ ಅನ್ಬೋದಿತ್ತು.
ಹ್ಮ್ ಹ್ಮ್
ಸಿನಿಮಾ ಟೈಮಲ್ಲಿ ಬಿಟ್ರಲ್ಲ, ಅದು ಪ್ರೊಡ್ಯೂಸರು ಡೈರೆಕ್ಟ್ರು ಎಲ್ಲರೂ ಫುಲ್ ರಂಪೆದ್ದು ಹೋಗ್ಬಿಡ್ತು.
ಹ್ಮ್
ಅದಕ್ಕಾಗಿ ಇರ್ಲಿ ಅಣ್ಣ, ಒಬ್ಬ ಚಿಕ್ಕ ಹುಡುಗ, ಕ್ಷಮಿಸಿ ದಯಮಾಡಿ, ನಾನು ಪರ್ಸನಲ್ ಆಗಿ ಕೇಳ್ಕೊತೀನಿ. ಆ ಶಿವಣ್ಣವ್ರ ಹತ್ರ ಆದಷ್ಟು ಬೇಗ ನಾನು ಮೀಟ್ ಮಾಡೋ ಇದು ಮಾಡ್ತಾ ಇದ್ದೀನಿ.
ಹಾ.
ಬಹಿರಂಗವಾಗಿ ಕ್ಷಮೆ ಕೇಳಿದ್ದೀನಿ. ಒಂದು ಕನ್ನಡದ ಹುಡುಗ ಒಂದ್ ಸತಿ ಕ್ಷಮಿಸಿ, ಬದಲಾಗ್ತೀನಿ. ಬದಲಾದ್ರೆ ನಮ್ಮಂತೂ ನಾನಂತೂ ನೋಡಿ ನೀವೇ ಅಂತೀರಾ ಹುಡುಗ ಒಂದು ಬದಲಾಗ್ತಿದ್ದ.
ಇಲ್ಲ ಎಲ್ಲ ನಮ್ಗೂ ಹೇಳ್ತೀನಿ ಕೇಳಿ, ಕನ್ನಡ ಚಿತ್ರರಂಗದಲ್ಲಿ ಹೊಸ ಹೊಸ ನಾಯಕ ನಟರು ಬೇಕು ಮನು ಇವಾಗೆಲ್ಲ.
ಕರೆಕ್ಟ್ ಅಣ್ಣ, ಕರೆಕ್ಟ್ ಕರೆಕ್ಟ್
ಅರ್ಥ ಮಾಡ್ಕೊಳ್ಳಿ, ಈಗ ಚಿತ್ರರಂಗ ಹೊಸಬ ಹೊಸಬ ಬೆಳೆದ್ರೇನೆ ನಮ್ ಕನ್ನಡ ಚಿತ್ರರಂಗ ಉದ್ಧಾರ ಆಗಕ್ಕಾಗೋದು ನಮಗ.
ಕರೆಕ್ಟ್. ಆಕ್ಚುಲಿ ನಿಮ್ಮನ್ನ ಸಿನಿಮಾ ಸ್ಟಾರ್ಟ್ ಆಕ್ಕಿಂತ ಮುಂಚೆನೆ ನಿಮ್ಮನ್ನ ಮೀಟ್ ಮಾಡೋಣ ಅನ್ಕೊಂಡಿದ್ದೆ.
ಹಾ.
ಯಾಕೆಂದ್ರೆ ನೀವು ಎಲ್ಲಾ ಸಿನಿಮಾಕ್ಕೂ ಹೋಗ್ತೀರಾ, ರಿವ್ಯೂ ಕೊಡ್ತೀರಾ, ಕನ್ನಡ ಸಿನಿಮಾಗೆ ತುಂಬಾ ಅಂದ್ರೆ ಸಂಘಟನೆಗಳೆಲ್ಲ ಕರ್ಕೊಂಡು ಸಿನಿಮಾ ಸಪೋರ್ಟ್ ಮಾಡ್ತೀರಲ್ಲ, ಅದು ನಂಗೆ ತುಂಬಾ ಇಷ್ಟ.
ಹ್ಮ್
ಆಕ್ಚುಲಿ ನಾನು ನಿಮ್ಮ ನಂಬರ್ ಇರ್ಲಿಲ್ಲ ಅವಾಗ ಇದು ಮಾಡೋಣ ಇಲ್ಲ ಎರಡನೇ ವರ್ಕ್.
ಇವಾಗ ಯಾರು ಕೊಟ್ರು ನಂಬರ್, ನನ್ನ ನಂಬರ್ ನಿಮ್ಗೆ?
ನೀವೇ ವಾಟ್ಸಪ್ಪಲ್ಲಿ ಒಂದು ಆಯ್ ಹಾಕಿದ್ರಲ್ಲ ಇನ್ನೊಂದು ನಂಬರಲ್ಲಿ.
ಹಾ ಹಾ, ಹಂಗೆ ಅದು ಅಂತ. ಹಾ, ಹಾ, ಹಾ. ನಾನ್ ನಿಮ್ದು ಹಳೆ ನಂಬರ್ ಅದೇ ಮಾಡ್ತಾ ಇದ್ರೆ switch off switch off WhatsApp call ಮಾಡಿದ್ರು ಎತ್ತಾ ಇರ್ಲಿಲ್ಲ.
ಹಾಂ ಹ್ಞೂ
ಹಾ, ಅದು ಅದೇ ನೋಡ್ತಾ ಇದ್ದೆ ನಿಮ್ಗೆ.
ಇರ್ಲಿ ಅಣ್ಣ, ಸಿಗ್ತೀನಣ್ಣ ಆದಷ್ಟು ಬೇಗ.
ಹಾ.
ನೋಡಿ ಇನ್ಮೇಲೆ ಬದಲಾಗ್ತೀನಿ, ನೀವೇ ಹೇಳ್ತೀರಾ ನನಗೆ.
ಬದಲಾಗಿ ದಯವಿಟ್ಟು ಇವಾಗ ಹೇಳ್ತಾ ಇಲ್ವಾ, ಫಸ್ಟ್ ಶಿವಣ್ಣ ನಾನು ಇವಾಗ ಹೇಳ್ತಾ ಇಲ್ವಾ, ನೀವು ಇದನ್ನ ಬೇಕಾದ್ರೆ ನೀವು ಹೇಳಿರೋದನ್ನ ಇವಾಗ ನಾನು ನಮ್ಮೆಲ್ಲಾ ಗ್ರೂಪ್ಗೆ ಅಣ್ಣವ್ರ ಕುಟುಂಬದ ಗ್ರೂಪ್ಗೆ ಎಲ್ಲಾನಿದೆ ಮನೆ ಮನೋರು ತಪ್ಪಾಗಿದೆ ಅಂತ ಕೇಳಿದಾರೆ ಅಂತ ಅದನ್ನ ರೆಕಾರ್ಡಿಂಗ್ ಬಿಡ್ತೀನಿ, ಎಲ್ಲ ಅಭಿಮಾನಿಗಳು ತಿಳಿಸ್ತೀನಿ.
ಸಂಘ ಸವಾಸ ಯಾರು ಹೋಗಲ್ಲ ಕಣ. ಹ್ಞೂ ಈಗ ರೆಕಾರ್ಡ್ ಮಾಡಿದ್ರಣ್ಣ?
ನೀವು ಫಸ್ಟ್ ಹಾ ಶಿವಣ್ಣನ ಹತ್ರ ದಯವಿಟ್ಟು ಹೋಗಿ ಶಿವಣ್ಣನ ಹತ್ರ ಫಸ್ಟ್ ನೀವು ತಪ್ಪಾಯ್ತು ಅಂತ ಕೇಳ್ಬೇಕು. ನಮ್ಗೆ ಶಿವಣ್ಣ ಒಪ್ಕೊಂಡ್ಬಿಟ್ರೆ, ಶಿವಣ್ಣ ಹೇಳಾದ್ಮೇಲೆ ನಾವು ಅಭಿಮಾನಿಗಳು ಏ ಯಾವ ರೀತಿ ಬೇಕಾದ್ರೂ ಸಪೋರ್ಟ್ ಮಾಡ್ತೀವಿ.
ಓಕೆ.
ಮುಂದಿನ ದಿನದಲ್ಲಿ ನಿಮ್ಗೆ ಏನ್ ಬೇಕು ಅಣ್ಣವ್ರ ಕುಟುಂಬದ ಪ್ರಕಾರದಿಂದ ನಿಮ್ಗೆ ಇವಾಗಿಂದ ಅಲ್ಲ, ನಿಮ್ಗೆ ಗೊತ್ತಿರಂಗೆ ತಿಳ್ಕೊಳ್ಳಿ. ರಾಜವಂಶದ ಅಭಿಮಾನಿಗಳು ಯಾವಾಗೂ ಅಷ್ಟೇನೆ, ಒಬ್ರಿಗೆ ಒಳ್ಳೇದೇ ಮಾಡೋದು, ಕೆಟ್ಟದ್ ಬಯಸೋದು ಯಾರಿಗೂ ಕೆಟ್ಟದ್ ಬಯಸಲ್ಲ. ಒಳ್ಳೇದಾಗ್ಲಿ ಅಂತಾನೆ ನಾವು ಆಸೆ ಬೀಳೋದು.
ಇಲ್ಲ ಇಲ್ಲ, ಅದನ್ನೇ ಹೇಳಿದ್ರು ರಮೇಶ್ ಅಣ್ಣರು, ಅದನ್ನೇ ಹೇಳಿದ್ರು.
ಹ್ಮ್ ಹಾ
ಆ ಬಿಡಪ್ಪ ನಾನು ಹೇಳ್ತೀನಿ, ಆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಒಂದ್ಸತಿ ನಿಮ್ಮ ಹತ್ರ ಮಾತಾಡೋಣ ಅಂದ್ಬಿಟ್ಟು ಇದು ಮಾಡಿದೆ.
ಹಾ ಹ್ಮ್
ಓಕೆ ಅಣ್ಣ, ಓಕೆ, ಖಂಡಿತ ಯಾರು ಶಿವಣ್ಣವ್ರ ಆಶೀರ್ವಾದ ತಗೊಂಡೆ ಮತ್ತೆ ರೀ ರಿಲೀಸು ಮಾತಾಡ್ತೀವಣ್ಣ.
ಮಾಡಿ ಮಾಡಿ. ನಾನೆಲ್ಲ ನಮ್ಮ ಫ್ಯಾನ್ಸ್ಗಳಿಗೆ ಈ ತರ ಹೇಳಿದ್ರ ಅಂತ ಹೇಳ್ತೀನಿ. ನಮ್ಮ ಫ್ಯಾನ್ಸ್ಗಳಿಗೂ ಎಲ್ಲ ಸುಮಾರು ಜನ ಹೋಗೋಣ ಅಣ್ಣ ಹೋಗೋಣ ಅಣ್ಣ ಅಂತ ಹೇಳಿ ಬಂದಾದ್ಮೇಲೆ ನಾನು ಸುಮಾರು ಹಾ ಹ್ಮ್
ಏ ಹೇಳಿ ಅಣ್ಣ, ಇದೆಲ್ಲ ಕ್ಲಿಯರ್ ಆದ್ಮೇಲೆ ಅಣ್ಣವರ ಸಮಾಧಿ ಹತ್ರ ಹೋಗಿ ಒಂದು ಹೂವಿನಾರ ಹಾಕಿ ಕಾ ಒಂದು ಇದು ಮಾಡಿ ಒಂದು ಪೂಜೆ ಮಾಡೋಣ ಅಣ್ಣ. ಒಂದು ಹೊಸ ಜರ್ನಿ ನೀವೆಲ್ಲ ಒಂದು ಕೊಟ್ಟರೆ ಒಂದು ಹೊಸ ಬದುಕು ಸ್ಟಾರ್ಟ್ ಮಾಡ್ತೀನಿ.
ಓಕೆ ಓಕೆ ಮಾಡೋಣ ಮಾಡೋಣ. ಇನ್ಮೇಲೆ ಹುಷಾರಾಗಿ ಹೇಳ್ತಾ ಇಲ್ವಾ, ದುಷ್ಟರಿಂದ ದೂರ ಇರಿ ನೀವು.
ಹ್ಞೂನಣ್ಣ, ಹ್ಞೂನಣ್ಣ.
ನೀವು ಬೇಕು ಅಂತ ಮಾಡಿದ್ರು ಬೇಡ ಅಂತ ಮಾಡಿದ್ರು ಅದು ಸೆಕೆಂಡ್ರಿ.
ಇಲ್ಲ ಅಣ್ಣ, ಈಗ ಯಾರು ಬೇಡಣ್ಣ ನನಗೆ. ನನಗೆ ಆಕ್ಚುಲಿ ಜೊತೆಲಿದ್ದರು ಏನು ಸೆಕೆಂಡ್ರಿ, ಅದು ಬಿಟ್ಟಾಕಿ.
ಹ್ಮ್
ಈಗ ಒಂದು ಒಳ್ಳೊಳ್ಳೆಯವ್ರು ಸಿಕ್ಕಿಯವ್ರು ನನಗೆ. ಈಗ ಒಂದು ಖುಷಿ ಆಯ್ತು.
ಹ್ಮ್
ಒಂದ್ ಕಡೆ ಜರ್ನಿನ ಸ್ಟಾರ್ಟ್ ಮಾಡ್ತೀನಿ, ಒಂದು ಆಶೀರ್ವಾದ ತಗೊಂಡು ಹೋಯ್ತೀನಿ ಅಣ್ಣ.
ಹ್ಮ್
ಇನ್ನು ಯಾವ ಲೂಸ್ ಟಾಕು ಯಾವ ಮಾತು ಬೇಡ ನಂಗೆ. ಇನ್ನೇನಿದ್ರು ಕೆಲಸ ಕೆಲಸ ಕೆಲಸ.
ಹ್ಮ್ ಮಾಡಿ, ಒಳ್ಳೇದಾಗ್ಲಿ.
ಹ್ಮ್
ಶಿವಣ್ಣನ ಹತ್ರ ಫಸ್ಟ್ ಅದೊಂದು ಇದ್ ಮಾಡ್ಕೊಂಡು ಇದ್ ಮಾಡಿ, ಆಮೇಲೆ ನಮ್ಗೆ ನಮ್ ಸಪೋರ್ಟ್ ಏನಿದ್ರು ಇದ್ದೇ ಇರುತ್ತೆ ನಮ್ಗೆ.
ಹ್ಮ್ ಸರಿ ಸರಿ ಅಣ್ಣ, ಸರಿ ಅಣ್ಣ, thank you.
Okay okay. Hmm.